ಕರ್ನಾಟಕ ಮತ್ತು ಕನ್ನಡ ನಾಡೇ ಒಂದು ಲೋಕ, ವಚನಕಾರರ ಪಾಲಿಗೆ ಅದೇ ಒಂದು ಲೋಕ. ಕಾಯಕ ತತ್ವ ಏನು ಹೇಳುತ್ತೆ? ಎಲ್ಲರೂ ಸಹ ದುಡಿದು ಉಣ್ಣಬೇಕು. ಇವತ್ತಿಗೂ ಸಹ ಕರ್ನಾಟಕದ ಲಿಂಗಾಯತ್ ಮಠಗಳಲ್ಲಿ ಈ ದಾಸೋಹ ಪರಿಕಲ್ಪನೆ ಇದೆ ಭಾಳ ಮುಖ್ಯವಾಗಿ. ಧರ್ಮ ಸಂಘಟಿತವಾದಾಗ ಭಾಳ ಅಪಾಯಕಾರಿಯಾಗುತ್ತೆ. ಯಾವ ಧರ್ಮವೂ ಶ್ರೇಷ್ಠ ಅಲ್ಲ, ಯಾವ ಧರ್ಮವೂ ಕನಿಷ್ಠ ಅಲ್ಲ. ದೇವಾಲಯವನ್ನು ಕಟ್ಟುವ ಪರಿಪಾಠ ಬಹಳ ಪ್ರಾಚೀನ ಕಾಲದಲ್ಲಿ ಇರಲಿಲ್ಲ. ಈ ಕೋಮುವಾದದ ಕ್ಕೆ ಮೂಲ ಕಾರಣ ಏನು ಅಂದರೆ ಸಂಘಟಿತ ಧರ್ಮ. ಕೋಮುವಾದದವನ್ನು ಯಾರು ಹರಡ್ತಾ ಇದ್ದಾರೆ ಅವರು ನಿಜವಾಗಿ ಧಾರ್ಮಿಕ ವ್ಯಕ್ತಿಗಳಲ್ಲ. ಈ ಹಿಂದೂ ಧರ್ಮ ಅನ್ನೋ ಒಂದು ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಒಂದು ಹೊಸ ತಂತ್ರ. ನಮ್ಮಲ್ಲಿ ಹಿಂದೂ ಧರ್ಮ ಅನ್ನೋದು ಒಂದು ಧರ್ಮ ಇಲ್ಲವೇ ಇಲ್ಲ.
ಹ್ಞೂ
ಒಂದು ರಾಜಕೀಯ ಉದ್ದೇಶಕ್ಕಾಗಿ ಹುಟ್ಟಿರುವಂಥ ಒಂದು ಪರಿಕಲ್ಪನೆ ಇದು. ಈ ಕಾರ್ಪೊರೇಟ್ ವರ್ಲ್ಡು ಮತ್ತು ಕೋಮುವಾದಿಗಳು ಇಬ್ಬರೂ ಒಟ್ಟಾಗಿ ಇವತ್ತು ಪ್ರಜಾಪ್ರಭುತ್ವವನ್ನೇ ಗುತ್ತಿಗೆ ಹಿಡಿದಿದ್ದಾರೆ, ಮಾಡ್ತಾ ಇದ್ದಾರೆ.
ನಿಯಂತ್ರಣ ಮಾಡ್ತಾ ಇದ್ದಾರೆ ಸರ್, ಆತ್ಮೀಯರೇ, ಶರಣು ಶರಣಾರ್ಥಿ. ಕರ್ನಾಟಕ ಸಾಂಸ್ಕೃತಿಕ ಲೋಕ ಅನೇಕ ಕನ್ನಡದ ಮನಸ್ಸುಗಳಿಗೆ, ಕನ್ನಡದ ಸಾಕ್ಷಿ ಪ್ರಜ್ಞೆಗೆ ಒಂದು ನಿದರ್ಶನ. ಈ ಹಿನ್ನೆಲೆಯಲ್ಲಿ ಭಾಳ ಮುಖ್ಯವಾದ ಸಾಂಸ್ಕೃತಿಕ ಪ್ರಗತಿಪರ ಶಕ್ತಿ ಅಂದರೆ ಡಾಕ್ಟರ್ ಕೆ ಮರುಳಸಿದ್ದಪ್ಪ ಅವರು. ಶಿಷ್ಯರ ಪಾಲಿನ ಗುರುಗಳಾಗಿ ಸಾಂಸ್ಕೃತಿಕ ಲೋಕದಲ್ಲಿ ನಡೆಯುವ ಪ್ರತಿಯೊಂದು ತವಕ ತಲ್ಲಣಗಳಿಗೆ ನಿರಂತರ ಸ್ಪಂದನೆ ಮಾಡುತ್ತಾ ಇಡೀ ರಾಜ್ಯದ ತುಂಬ ಸಂಚಾರ ಮಾಡಿದ ಹಿರಿಯ ಚೇತನ. ಅವರು ಕೋಮುವಾದದ ವಿರುದ್ಧ ನಿರಂತರ ತಮ್ಮ ಧ್ವನಿಯನ್ನು ಸಾಕ್ಷೀಕರಿಸುತ್ತಾ ಕನ್ನಡದ ನಿಜಾರ್ಥದ ಬಸವಾದಿ ಶರಣರ ಮೌಲ್ಯಗಳ ಸಾಕ್ಷಿ ಪ್ರಜ್ಞೆಯಾಗಿದ್ದಾರೆ. ಅವರು ಈ ಇಳಿಪ್ರಾಯದಲ್ಲಿ ಒಂದು ಸುಂದರವಾದ ಮುಂಜಾವಿನಲ್ಲಿ, ಸಂಕ್ರಮಣದ ಸಂದರ್ಭದಲ್ಲಿ ಕನ್ನಡ ಸಾಂಸ್ಕೃತಿಕ ಲೋಕ ಎದುರಿಸುತ್ತಿರುವ ಅನೇಕ ಸಂಕ್ರಮಣ ಕಾಲಘಟ್ಟದಲ್ಲಿ ನಮ್ಮೊಂದಿಗೆ ಮಾತನಾಡಲಿದ್ದಾರೆ. ಅವರನ್ನು ವಚನವಾಹಿನಿಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ.
ನಮಸ್ಕಾರ.
ನಮಸ್ಕಾರ ಸರ್. ಸರ್, ಈ ದೇಶಕ್ಕೆ ನಮ್ಮ ರಾಜ್ಯದ ಕೊಡುಗೆ ತುಂಬ ಇದೆ ಸರ್. ಮುಖ್ಯವಾಗಿ ಬಸವಾದಿ ಶರಣರು ತಮ್ಮ ಅನುಭವ ಮಂಟಪದ ಮೂಲಕ, ವಚನಗಳ ಮೂಲಕ ನಮ್ಮ ಬದುಕು ಹೇಗಿರಬೇಕು ಅನ್ನೋದನ್ನು ಹೇಳಿಕೊಟ್ಟಾಗಲೂ ನಾವು ಅನೇಕ ಗೊಂದಲಗಳನ್ನು ಎದುರಿಸ್ತಾ ಇದ್ದೀವಿ. ಯಾಕೆ ಸರ್?
ವಚನ ಸಂಸ್ಕೃತಿ ಅನ್ನೋದು ಮೂಲತಃ ಒಂದು ಆಧ್ಯಾತ್ಮಿಕ ಚಳುವಳಿ ಆಗಿದ್ದರೂ ಅದು ಸಾಮಾಜಿಕ ವಿಚಾರಗಳನ್ನು ಸಾಮಾಜಿಕ ವಿಚಾರಗಳ ಮೂಲಕವೇ ಆಧ್ಯಾತ್ಮಿಕ ಚಳುವಳಿಯನ್ನು ಕಟ್ಟಿದಂಥ ಒಂದು ಮಹತ್ತರ ಸಾಂಸ್ಕೃತಿಕ ಚಳುವಳಿ ಹನ್ನೆರಡನೇ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ನಡೆಯಿತು. ಅದು ಲೋಕದಲ್ಲೆಲ್ಲ ಹಬ್ಬಲಿಲ್ಲ ಅಂತ ಜನ ಮಾತಾಡ್ಬೋದು, ಆದರೆ ಅವತ್ತಿನ ಮಟ್ಟಿಗೆ ಕರ್ನಾಟಕ ಮತ್ತು ಕನ್ನಡ ನಾಡೇ ಒಂದು ಲೋಕ, ವಚನಕಾರರ ಪಾಲಿಗೆ ಅದೇ ಒಂದು ಲೋಕ. ಇವತ್ತಿನ ಥರದಲ್ಲಿ ಈ ಗಡಿಯನ್ನೆಲ್ಲ ಮೀರಿ ಹಬ್ಬಬೇಕಾದ ಅಗತ್ಯ ಏನಿಲ್ಲ. ನಾನು ವಚನ ಚಳವಳಿಯನ್ನು ಅಥವಾ ಶರಣ ಚಳವಳಿಯನ್ನು ನೆನಪು ಮಾಡಿದಾಗಲೆಲ್ಲ ಇವತ್ತು ಇವತ್ತಿಗೂ ಅದರ ಪ್ರಸ್ತುತತೆ ಏನು ಅನ್ನೋದನ್ನು ಕುರಿತು ಯೋಚನೆ ಮಾಡಿದರೆ ಮೂರು ಮೂಲ ತತ್ವಗಳು ಶರಣ ಚಳವಳಿಯಲ್ಲಿ ಇವತ್ತಿಗೂ ಬಹಳ ಮುಖ್ಯವಾಗಬಹುದಾದಂತಹ ತತ್ವಗಳು. ಒಂದು ಕಾಯಕ ತತ್ವ, ಇನ್ನೊಂದು ದಾಸೋಹ ಪರಿಕಲ್ಪನೆ, ಮತ್ತೊಂದು ಇಷ್ಟಲಿಂಗ ಪರಿಕಲ್ಪನೆ.
ಹ್ಞೂ
ಈ ಮೂರೂ ಸಹ ಇವತ್ತಿಗೂ ಭಾಳ ಮುಖ್ಯ. ಕಾಯಕ ತತ್ವ ಏನು ಹೇಳುತ್ತೆ? ಎಲ್ಲರೂ ಸಹ ದುಡಿದು ಉಣ್ಣಬೇಕು. ದುಡಿದು ಬೆವರನ್ನು ಹರಿಸಿ ಕೆಲಸ ಮಾಡದೆ ಯಾರಿಗೂ ಕಾಯಕ ದೇಹವನ್ನು ದುಡಿಸಿ ದುಡು ಕೆಲಸ ಮಾಡದೆ ಯಾರಿಗೂ ಬದುಕೋದಕ್ಕೆ ಹಕ್ಕಿಲ್ಲ.
ಊಟ ಮಾಡಿದಾಗ
ಎಲ್ಲರೂ ದುಡಿಬೇಕು. ಒಂದು ಅದರ ಇದು. ದುಡಿದದ್ದನ್ನು ತನಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಇನ್ನುಳಿದದ್ದನ್ನು ಸಮಾಜಕ್ಕೆ ಕೊಡಬೇಕು. ಅದು ಎರಡನೇ ತತ್ವ. ಅಂದರೆ ಸಂಗ್ರಹಕ್ಕೆ ಅವಕಾಶ ಇಲ್ಲ. ಅವನು ದೊಡ್ಡ ಶ್ರೀಮಂತ ಇರ್ಬೋದು, ಒಬ್ಬ ಸಾಮಾನ್ಯ ಆಯ್ದಕ್ಕಿ ಮಾರಯ್ಯನಂತ ಒಬ್ಬ ಬಡವ ಇರ್ಬೋದು. ಅವರಿಬ್ಬರೂ ಸಹ ದುಡ್ದು ದುಡಿತಾರೆ. ದುಡಿದು ಅವ್ರಿಗೆ ಅಗತ್ಯಕ್ಕೆ, ದೈನಂದಿನ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಇನ್ನುಳಿದದ್ದನ್ನು ಸಮಾಜಕ್ಕೆ ವಿತರಿಸ್ತಾರೆ. ಒಂದು ಮಾತು ಬರುತ್ತೆ, ಬಸವಣ್ಣವರು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ನಿತ್ಯ ಗಣಗಳಿಗೆ ಊಟಕ್ಕೆ ಹಾಕ್ತಾಯಿದ್ರು ಅಂಥೇಳಿ ಹಾಡುಗಳಿದ್ದಾವೆ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನಕ್ಕೆ ಊಟಕ್ಕೆ ಹಾಕ್ತಾಯಿದ್ರು ಬಿಡ್ತಿದ್ರು, ಸಾವಿರಾರು ಜನಗಳು ಮಹಾಮನೆಯಲ್ಲಿ ಊಟ ಮಾಡ್ತಾಯಿದ್ರು ಅನ್ನೋದು ಮಾತ್ರ ಸತ್ಯ.
ಹಾಕ್ತಿದ್ರು
ಅದಕ್ಕೆಲ್ಲ ಎಲ್ಲಿಂದ ಹಣ ಬರುತ್ತೆ?
ಹ್ಞೂ
ಆಗಿನ ಕಾಲದಲ್ಲೇ ಆ ಪ್ರಶ್ನೆ ಎದ್ದು ಬಸವಣ್ಣವ್ರ ಮೇಲೆ ಒಂದು ಆಪಾದನೆ ಬರುತ್ತೆ. ಬಿಜ್ಜಳನ ಭಂಡಾರವನ್ನು ಬಳಸಿಕೊಂಡು ಅವರು ಲಕ್ಷ ಸಾವಿರಾರು ಜನಗಳಿಗೆ ಮಹಾಮನೆಯಲ್ಲಿ ಊಟಕ್ಕೆ ಹಾಕ್ತಾಯಿದ್ರು ಅಂತ.
ಊಟ
ಆದರೆ ವಾಸ್ತವ ಏನು ಅಂತಂದರೆ, ಕಾಯಕ ತತ್ವದ ಪ್ರಕಾರ ಎಲ್ಲರೂ ದುಡಿದು ಉಣ್ಣಬೇಕು, ತಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಮಿಕ್ಕದ್ದನ್ನು ಸಮಾಜಕ್ಕೆ ಕೊಡಬೇಕು.
ದಾಸೋಹ ಮಾಡು.
ಹಾಗಾದದ್ರಿಂದ ಅನೇಕ ಜನ ಶ್ರೀಮಂತರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು. ಅದರಿಂದಾಗಿ ಸಂಪತ್ತು ಜಾಸ್ತಿ ಆಗ್ತಿತ್ತು. ಜಾಸ್ತಿಯಾದ ಸಂಪತ್ತನ್ನೆಲ್ಲ ಮಹಾಮನೆಗೆ ಅವರು ಕೊಡ್ತಾಯಿದ್ರು. ಮಹಾಮನೆ ಆ ರೀತಿ ನಡೀತಾ ಇದ್ದದ್ದು.
ಬಿಜ್ಜಳನ ಭಂಡಾರ ಕದಿಯೋ ಪ್ರಶ್ನೆನೇ ಬರಲಿಲ್ಲ ಸರ್.
ಪ್ರಶ್ನೆನೇ ಬರಲಿಲ್ಲ. ಬಿಜ್ಜಳನಿಗೂ ಬೇಕಾದರೂ ಕೊಡ್ಬೋದು.
ಹೌದು,
ಯಾಕೆ ಅಂತಂದರೆ ಒಟ್ಟು ಸಮಾಜದಲ್ಲಿ ಎಲ್ಲರೂ ದುಡಿದು ದುಡಿದು ಮಿಕ್ಕದ್ದನ್ನೆಲ್ಲ ಅವರು ಸಮಾಜಕ್ಕೆ ಕೊಡೋದಾದರೆ ಬಿಜ್ಜಳಿನ ಭಂಡಾರ ಯಾಕೆ ಬೇಕು?
ಯಾಕೆ ಬೇಕು?
ಅದಕ್ಕಾಗೆ ಬಿಜ್ಜಳನ ಭಂಡಾರ ಎನಗೆ ಕಯ್ಯ ಅನ್ನೋ ಮಾತನ್ನು ಬಸವಣ್ಣವ್ರು ಹೇಳ್ತಾರೆ.
ಹ್ಞೂ
ಆನಿ ಬಿಜ್ಜಳಂಗಂಜುವೆನೆ ಅನ್ನೋ ಮಾತನ್ನು ಹೇಳ್ತಾರೆ.
ಹ್ಞೂ
ಆದ್ದರಿಂದ ಕಾಯಕ ತತ್ವ ಬಹುಶಃ ಮಾರ್ಕ್ಸ್ವಾದ ಏನು ಹೇಳುತ್ತೆ ಅದನ್ನೇ ಕಾಯಕ ತತ್ವ ಹನ್ನೆರಡನೇ ಶತಮಾನದಲ್ಲಿ ಹೇಳಿತ್ತು.
ಹನ್ನೆರಡನೇ ಶತಮಾನ ಮಾರ್ಕ್ಸ್ವಾದಕ್ಕಿಂತಲೂ ಮೊದಲು, ಹ್ಞೂ
ಇನ್ನು ಮುಂದಿಂದು ಇನ್ನೂ ಅದರ ಇದು ಯಾವ ಮಾರ್ಕ್ಸ್ವಾದದಲ್ಲಿ ಒಂದು ಬಗೆ ಒತ್ತಾಯ ಇದೆ, ಇಲ್ಲಿ ಒತ್ತಾಯ ಅಲ್ಲ, ಎಲ್ಲರೂ ಸ್ವಇಚ್ಛೆಯಿಂದ ಅದನ್ನು ಅನುಸರಿಸ್ತಾ ಇದ್ದರು.
ಹ್ಞೂ
ಮತ್ತೊಂದು ದಾಸೋಹ. ದಾಸೋಹದ ಪರಿಕಲ್ಪನೆಯೂ ಅಷ್ಟೇ, ಎಲ್ಲರೂ ಹಂಚಿ ಉಣ್ಣಬೇಕು. ಎಲ್ಲರೂ ಹಂಚಿ ಹಂಚಿ ಉಣ್ಣೋದು ಮನುಷ್ಯನಿಗೆ ಬಹುಶಃ ಬುಡಕಟ್ಟು ಸಂಸ್ಕೃತಿಯ ಕಾಲದಲ್ಲಿ ಇತ್ತು ಅಂತ ಕಾಣುತ್ತೆ. ಮುಂದೆ ಬರ್ತಾ ಬರ್ತಾ ಅದು ಹೋಗ್ಬಿಡ್ತು.
ನಾಗರಿಕತೆ ಬಂದಂಗೆಲ್ಲ ಅದು ಹೋಯ್ತು ಸರ್.
ಹಾಂ ಹೋಗ್ಬಿಡ್ತು. ಮತ್ತು ಬುಡಕಟ್ಟು ಸಂಸ್ಕೃತಿಯ ಒಂದು ರೀತಿಯನ್ನು ತರುವ ಒಂದು ಪರಿಕಲ್ಪನೆ ಅದು ದಾಸೋಹ ಪರಿಕಲ್ಪನೆ. ಯಾ ಎಲ್ ಇವತ್ತಿಗೂ ಸಹ ಕರ್ನಾಟಕದ ಲಿಂಗಾಯತ್ ಮಠಗಳಲ್ಲಿ ಈ ದಾಸೋಹ ಪರಿಕಲ್ಪನೆ ಇದೆ ಭಾಳ ಮುಖ್ಯವಾಗಿ. ಅದರ ಪರಿಣಾಮವಾಗಿ ಅನೇ ಬೇರೆ ಮಠಗಳಲ್ಲೂ ಇದೆ ಅಂತ ಇಟ್ಕೊಳ್ಳಿ. ನೀವು ಯಾವುದೇ ಒಂದು ಮಠಕ್ಕೆ ಹೋದರೆ ಮೊದಲು ಅವ್ರು ಕೇಳೋದು
ಪ್ರಸಾದ ಆಯ್ತಾ ಅಂತ.
ಪ್ರಸಾದ ಆಯಿತಾ ಅಂತ.
ಹಾಂ,
ಮೊದಲು ಮನುಷ್ಯನಿಗೆ ಅನ್ನ, ಆ ಅನ್ನವನ್ನು ಎಲ್ಲರೂ ಹಂಚಿ ತಿನ್ನಬೇಕು ಅನ್ನುವಂತಹ ಒಂದು ತತ್ವವನ್ನು ದಾಸೋಹ ಪರಿಕಲ್ಪನೆ ಹೇಳುತ್ತೆ.
ಮೂರನೇ ತತ್ವ ಇಷ್ಟಲಿಂಗ ಪರಿಕಲ್ಪನೆ. ಇಷ್ಟಲಿಂಗ ಪರಿಕಲ್ಪನೆಗೆ ಒಂದು ಧಾರ್ಮಿಕ ಚೌಕಟ್ಟಿನ ಅರ್ಥ ಒಂದು, ಇನ್ನೊಂದು ವಿಶಾಲವಾದ ಅರ್ಥವನ್ನು ಕೊಡ್ಬೋದು. ಇಷ್ಟಲಿಂಗ ಪರಿಕಲ್ಪನೆ ಹೇಳೋದೇನು ಅಂತಂದರೆ, ಧರ್ಮ ಸಂಘಟಿತವಾದಾಗ ಭಾಳ ಅಪಾಯಕಾರಿಯಾಗುತ್ತೆ.
ಹ್ಞೂ
ಕುವೆಂಪು ಅವರು ಹೇಳ್ತಾರೆ ವಿಶ್ವಮಾನವ ತತ್ವದಲ್ಲಿ, ಅವರು ಹೇಳೋ ಒಂದು ಮಾತೇನು ಅಂತಂದರೆ, ಲೋಕದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಧರ್ಮಗಳಿರಬೇಕು.
ಹ್ಞೂ
ಯಾವ ಧರ್ಮವೂ ಶ್ರೇಷ್ಠ ಅಲ್ಲ, ಯಾವ ಧರ್ಮವೂ ಕನಿಷ್ಠ ಅಲ್ಲ. ಧರ್ಮ ಸಂಘಟಿತ ಧರ್ಮವನ್ನು ಆಶ್ರಯಿಸಿದಾಗ ಕೋಮುವಾದ ಹುಟ್ಟುತ್ತೆ, ಒಬ್ಬರ ಮೇಲೊಬ್ಬರು ಸವಾರಿ ಮಾಡೋ ವಿಚಾರ ಬರುತ್ತೆ. ಸಂಘಟಿತ ಧರ್ಮವನ್ನು ಎಲ್ಲಿವರೆಗೆ ನಾವು ನಿರಾಕರಿಸೋದಿಲ್ಲೋ ಅಲ್ಲಿವರೆಗೂ ಧರ್ಮ ನಿಜವಾದ ಅರ್ಥದಲ್ಲಿ ಪ್ರಜಾಪ್ರಭುತ್ವದ ಅನುಸಾರ ಅಲ್ಲ. ಇಷ್ಟಲಿಂಗ ಪರಿಕಲ್ಪನೆ ಏನು ಮಾಡ್ತು ಅಂದರೆ, ದೇವಾಲಯ ನಮ್ಮ ಸಂಸ್ಕೃತಿಯ ವಿಕಾಸದ ಯಾವುದೋ ಒಂದು ಘಟ್ಟದಲ್ಲಿ ಬಂದದ್ದು. ಅದಕ್ಕಿಂತ ಮುನ್ ಮುಂಚೆ ಜನ ಪ್ರಕೃತಿಯನ್ನು ಆರಾಧಿಸ್ತಾ ಇದ್ದರು.
ಹೌದು.
ಸೂರ್ಯ, ಚಂದ್ರ, ಗಿಡ, ಮರ, ನದಿ ದಡದಲ್ಲೇ ಯಜ್ಞಯಾಗಾದಿಗಳನ್ನು ಮಾಡ್ತಾಯಿದ್ರು. ದೇವಾಲಯವನ್ನು ಕಟ್ಟುವ ಪರಿಪಾಠ ಬಹಳ ಪ್ರಾಚೀನ ಕಾಲದಲ್ಲಿ ಇರಲಿಲ್ಲ. ದೇವಾಲಯ ಯಾವಾಗ ಬಂತು ಅಂತಂದರೆ, ಧರ್ಮಗಳನ್ನು ಸಂಘಟಿಸ ಹೊರಟಾಗ ದೇವಾಲಯ ಬಂತು. ದೇವಾಲಯ ಬಂತು ಅಂದರೆ ಅಲ್ಲಿ ಒಬ್ಬ ಪೂಜಾರಿ ಹುಟ್ಕೊಳ್ತಾನೆ.
ಹ್ಞೂ
ದೇವರು ಮತ್ತು ಮನುಷ್ಯರ ಮಧ್ಯದಲ್ಲಿ ಒಬ್ಬ ಮಧ್ಯವರ್ತಿ ಮಧ್ಯವರ್ತಿ ಪುರೋಹಿತ, ಪೂಜಾರಿ.
ಏಜೆಂಟ್ ಥರ, ಹ್ಞೂ
ಅಲ್ಲಿ ಎಕ್ಸ್ಪ್ಲಾಯ್ಟೇಷನ್ ಶುರುವಾಗುತ್ತೆ. ಈ ಎಕ್ಸ್ಪ್ಲಾಯ್ಟೇಷನ್ ಕೊನೆಗಾಣಿಸ್ಬೇಕಾದ್ರೆ, ಧಾರ್ಮಿಕ ಶೋಷಣೆಯನ್ನು ತಪ್ಪಬೇಕಾದ್ರೆ ಧರ್ಮವನ್ನು ವಿಕೇಂದ್ರೀಕರಣಗೊಳಿಸಬೇಕು.
ಹ್ಞೂ
ನಿಮ್ಮ ನಿಮ್ಮ ದೇವರು ನಿಮ್ಮ ನಿಮ್ಮ ಎದೆ ಮೇಲೆ ಇರುತ್ತೆ.
ಹಾಂ
ನೀವು ದಿವಸಕ್ಕೆ ಎರಡು ಸಾರಿನೋ ಮೂರು ಸಾರಿನೋ ನೀವೇ ಪೂಜೆ ಮಾಡ್ಕೊಳ್ಳೋದು. ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ಪುರೋಹಿತರನ್ನು ಆಶ್ರಯಿಸಬೇಕಾಗಿಲ್ಲ.
ಹ್ಞೂ
ಇದು ಧರ್ಮವನ್ನು ಡಿಸೆಂಟ್ರಲೈಸ್ ಮಾಡಿದಂತಹ ಒಂದು ಅಭೂತಪೂರ್ವವಾದಂತಹ ತತ್ವ. ಅದು ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು ಅದನ್ನು ಪ್ರತಿಪಾದಿಸಿದರು. ಅವರು ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವನ್ನ ಕಳಶವಯ್ಯ ಅನ್ನೋ ಮಾತನ್ನು ಬಸವಣ್ಣ ಆ ಆ ಥರದ ವಚನಗಳನ್ನು ಎಲ್ಲ ವಚನಕಾರರು ಹೇಳಿದ್ದಾರೆ. ಅದರಿಂದ ಇವತ್ತೇನು ದೇಶ ದೇಶದಲ್ಲಿ ನಡೀತಾ ಇದೆ ಕೋಮುವಾದ, ಈ ಕೋಮುವಾದದ ಕ್ಕೆ ಮೂಲ ಕಾರಣ ಏನು ಅಂದರೆ ಸಂಘಟಿತ ಧರ್ಮ.
ಕೋಮುವಾದದವನ್ನು ಯಾರು ಹರಡ್ತಾ ಇದ್ದಾರೆ ಅವರು ನಿಜವಾಗಿ ಧಾರ್ಮಿಕ ವ್ಯಕ್ತಿಗಳಲ್ಲ, ಅವರು ಮೂಲತಃ ಶೋಷಕರು.
ಹ್ಞೂ
ಕೋಮುವಾದದ ವೇಷದಲ್ಲಿ ಜನಗಳನ್ನು ಒಗ್ಗೂಡಿಸೋದನ್ನು ತಡೆದು ಒಬ್ಬರನ್ನು ಇನ್ನೊಬ್ಬರ ವಿರುದ್ಧ ಎತ್ತುಕಟ್ಟಿ ತಮ್ಮ ಶ್ರೀಮಂತಿಕೆಯನ್ನು, ತಮ್ಮ ಪ್ರಾಬಲ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಕೋಮುವಾದವನ್ನು ಬಳಸ್ಕೊಳ್ತಾ ಇದ್ದಾರೆ. ಇಂತಹ ಒಂದು ಸಾಧ್ಯತೆಯನ್ನು ಹನ್ನೆರಡನೇ ಶತಮಾನದಲ್ಲೇ ವಚನಕಾರರು ಕಂಡುಕೊಂಡರು. ಅದರಿಂದ ಸಂಘಟಿತ ಧರ್ಮ ಮತ್ತು ದೇವಾಲಯ, ದೇವಾಲಯ ಸಂಘಟಿತ ಧರ್ಮದ ಸಂಕೇತ ಸಂಕೇತ.
ಹ್ಞೂ
ಅದರಿಂದ ದೇವಾಲಯವನ್ನು ಮತ್ತು ಪುರೋಹಿತಶಾಹಿಯನ್ನು ವಿರೋಧಿಸಬೇಕಾದರೆ ಧರ್ಮವನ್ನು ವಿಕೇಂದ್ರೀಕರಣಗೊಳಿಸಬೇಕು. ಇಷ್ಟಲಿಂಗ ಪರಿಕಲ್ಪನೆ ಆ ರೀತಿಯಲ್ಲಿ ಒಂದು ಭಾಳ ದೊಡ್ಡ ತತ್ವ. ನಾನು ಅದು ಹೇಳಿದಂತೆ ದೇವರಲ್ಲಿ ನಂಬದೇ ಇದ್ದರೂ ಸಹ ಒಂದು ಆದರ್ಶ ಸಮಾಜ, ವಿಕೇಂದ್ರೀಕರಣಗೊಂಡಂತಹ ಆದರ್ಶ ಸಮಾಜವನ್ನು ಅದು ಪ್ರತಿಪಾದಿಸುತ್ತೆ ಇಷ್ಟಲಿಂಗ ಪರಿಕಲ್ಪನೆ ಧಾರ್ಮಿಕ ನೆಲೆಯಲ್ಲಿ.
ಅದಕ್ಕೆ ಅದಕ್ಕೆ ಪೂರಕವಾಗಿ ವಚನಗಳು ಇವತ್ತಿಗೂ ನಮಗೆ ಸಾಕ್ಷಿಯಾಗಿ ಉಳಿದ್ವಲ್ಲ ಸರ್.
ವಚನಗಳು ಗಾಂಧೀಜಿ ಹೇಳಿದ್ದು ಗ್ರಾಮ ಸ್ವರಾಜ್ಯ ಅಂತ ಹೇಳಿದರು ಗಾಂಧೀಜಿ ಅವರು.
ಹ್ಞೂ
ಈ ಥರ one nation, one religion, one election, one language ಈ ಥರ ಹೇಳಲಿಲ್ಲ ಗಾಂಧೀಜಿ.
ಸರ್ವೋದಯದ ಪರ
ಒಂದೊಂದು ಹಳ್ಳಿಯೂ ಒಂದೊಂದು ಸಂಪೂರ್ಣ ಸ್ವತಂತ್ರ ಘಟಕ.
ಹ್ಞೂ
ಅದರಿಂದ ಗ್ರಾಮ ಮಟ್ಟದಿಂದ ಸ್ವರಾಜ್ಯ ತಲುಪಬೇಕು, ಹಾಗಾದಾಗಲೇ ಸ್ವರಾಜ್ಯ ಸಾರ್ಥಕವಾಗುತ್ತೆ ಅಂದರು. ಇಷ್ಟಲಿಂಗ ಪರಿಕಲ್ಪನೆ ಹೇಳ್ತಾ ಇರೋದುವೇ ವಿಶಾಲವಾದ ಅರ್ಥದಲ್ಲಿ ಈ ಒಂದು ಡಿಸೆಂಟ್ರಲೈಸೇಷನ್, ವಿಕೇಂದ್ರೀಕರಣ ತತ್ವವನ್ನು.
ಹ್ಞೂ
ಅದರಿಂದ ಇವು ಮೂರು ತತ್ವಗಳು ಹನ್ನೆರಡನೇ ಶತಮಾನದಲ್ಲಿ ಶರಣರು ಏನು ಪ್ರತಿಪಾದಿಸಿದರೋ ಅದು ಇವತ್ತಿಗೂ ಈ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಬಹಳ ಆದರ್ಶಪ್ರಾಯವಾದಂಥ ತತ್ವಗಳು. ಇವತ್ತು ಜಗತ್ತಿನಲ್ಲಿ ದೇಶ ದೇಶಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ಸಮುದಾಯಗಳ ನಡುವೆ ದ್ವೇಷ, ಅಸೂಯೆ, ಒಂದು ಬಗೆಯ ಘರ್ಷಣೆ ಯಾಕೆ ನಡೀತಾ ಇದೆ ಅಂತಂದರೆ ಕೇಂದ್ರೀಕೃತವಾದಂಥ ವ್ಯವಸ್ಥೆಯಿಂದ. ಕೇಂದ್ರೀಕೃತವಾದ ವ್ಯವಸ್ಥೆ ಯಾವಾಗಲೂ ಅಪಾಯಕಾರಿ. ವಿಕೇಂದ್ರೀಕರಣ ಒಂದೇ ಈ ಜಗತ್ತನ್ನು ಕಾಪಾಡಬಹುದಾದಂತಹ ಒಂದು ತತ್ವ. ಆ ಒಂದು ವಿಕೇಂದ್ರೀಕರಣ ತತ್ವದ ತತ್ವವನ್ನೇ ಇಷ್ಟಲಿಂಗ ಪರಿಕಲ್ಪನೆ ಹೇಳುವಂಥ ಮಾತು. ಹೀಗೆ ಈ ಮೂರು ತತ್ವಗಳು ಬಹಳ ಮುಖ್ಯವಾಗಿ ಶರಣರು ಪ್ರತಿಪಾದಿಸಿದಂತಹ ತತ್ವಗಳು.
ಸರ್, ಈಗ ಅದೇ ಪರಿಸರದಲ್ಲಿ ಬೆಳೆದ ಕರ್ನಾಟಕ ಈ ತತ್ವದಿಂದ ವಿಮುಖ ಆಗ್ತಾ ಇರಲಿಕ್ಕೆ ಕಾರಣ ಏನು ಸರ್?
ಕಾರಣ ಏನು ಅಂದರೆ, ಇದು ಚರಿತ್ರೆ ಇದೆಯಲ್ಲ, ಅದೊಂದು ಇದು ಚರಿತ್ರೆಯಲ್ಲಿ ಒಂದು ಯಾವುದೋ ಒಂದು ಯುಗ ಬರುತ್ತೆ, ಮುಂದೆ ಮತ್ತೆ ಅದನ್ನು ಮರೀತಾರೆ, ಮತ್ತೆ ಇನ್ನೊಂದು ಬರುತ್ತೆ.
ಹ್ಞೂ
ಆದರೆ ಒಟ್ಟಾರೆ ಎಲ್ಲೋ ಒಂದು ಕಡೆ ನಿಧಾನವಾಗಿ ಆದರೂ ಈ ಈ ಒಂದು ಪ್ರಭಾವ ಎಲ್ಲರನ್ನೂ ವ್ಯಾಪಿಸುತ್ತೆ. ಅದು ಭಾಳ ಕಷ್ಟ. ಹನ್ನೆರಡನೇ ಶತಮಾನದಲ್ಲಿ ನಡೆದಂತಹ ಒಂದು ಒಂದು ದೊಡ್ಡ ಅಭೂತಪೂರ್ವ ಚಳುವಳಿ ಇದೆಯಲ್ಲ, ಅದು ಎಷ್ಟು ವರ್ಷ ನಡೀತು ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಞೂ ಸರ್.
ನಾನು ಸುಮ್ಮನೆ ಊಹೆ ಮಾಡೋದಾದರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಅದು ಒಂದು ದೊಡ್ಡ ಜ್ವಾಲೆಯಾಗಿರ್ಬೋದು, ಒಂದು ಇಪ್ಪತ್ತು ಮೂವತ್ತು ವರ್ಷ ಅಷ್ಟೆ.
ವರ್ಷ ವರ್ಷ
ಆಮೇಲಿಂದ ಅದು ಇಡೀ ಕರ್ನಾಟಕವನ್ನು ವ್ಯಾಪಿಸ್ತು.
ಸರ್, ಇವತ್ತು ಇವತ್ತಿನ ಸಂದರ್ಭ ಇಷ್ಟು ಕಲುಷಿತವಾಗಲಿಕ್ಕೆ ಕಾರಣ ಏನು ಸರ್? ವಿಚಾರವಾದಿಗಳನ್ನು ನಕ್ಸಲ್ಸ್ ಅಂತ ಕರೆಯೋ ಮಟ್ಟಕ್ಕೆ ಇವ್ರು ಬೆಳೆದ್ರಲ್ಲ, ಏನು ಕಾರಣ ಇರ್ಬೋದು ಸರ್?
ಇದು ಪುರೋಹಿತಶಾಹಿ ಅನ್ನೋದು ಇದೆಯಲ್ಲ, ಅದೊಂದು ಭಾಳ ದೊಡ್ಡ ಘಟಸರ್ಪ ಇದ್ದಾಗೆ.
ಹ್ಞೂ ಹ್ಞೂ
ಅದು ಭಾಳ ಕಾಲ ಅದು ಒಂದಲ್ಲ ಒಂದು ಹೊಸ ವೇಷ ಹಾಕಿಕೊಂಡು ಮತ್ತೆ ಮತ್ತೆ ಬರುತ್ತೆ. ಇವತ್ತು ಏನಾಗ್ತಾ ಇದೆ, ಬ್ರಿಟಿಷ್ನವ್ರ ಕಾಲದಲ್ಲಿ ಬ್ರಿಟಿಷ್ನರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಯಾರು ಅಧಿಕಾರ ಸೂತ್ರವನ್ನು ಹಿಡಿದಿದ್ರು, ಇಸ್ಲಾಂ ಧರ್ಮ ಮುಸ್ಲಿಮರು ಆಡಳಿತವನ್ನು ನಡೆಸ್ತಾ ಇದ್ದಾಗ ಅವರ ಆಸ್ಥಾನದಲ್ಲೇ ಅವರೇ ಇದ್ದರು.
ಅವರೇ ಇರ್ತಿದ್ರು,
ಇವತ್ತು ಪ್ರಜಾಪ್ರಭುತ್ವ ಬಂದಾಗ ಸ್ವಲ್ಪ ಮೊದಲ ಕೆಲವು ವರ್ಷಗಳ ಕಾಲ ಅವ್ರಿಗೆ ಹಿಂ ಇದಾಯಿತು, ತಡೆ ಆಯಿತು.
ಹಿನ್ನಡೆ ಆಯಿತು ಹಿನ್ನಡೆ ಆಯಿತು ಹ್ಞೂ
ಅದಕ್ಕಾಗಿ ಒಂದು ಹೊಸ ತಂತ್ರವನ್ನು ಹುಟ್ಟಾಕಿದರು. ಈ ಹಿಂದೂ ಧರ್ಮ ಅನ್ನೋ ಒಂದು ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಒಂದು ಹೊಸ ತಂತ್ರ. ಹಿಂದೂ ನಮ್ಮಲ್ಲಿ ಹಿಂದೂ ಧರ್ಮ ಅನ್ನೋದು ಒಂದು ಧರ್ಮ ಇಲ್ಲವೇ ಇಲ್ಲ.
ಹ್ಞೂ
ಇಲ್ಲದೇ ಇರುವ ಒಂದು ಧರ್ಮವನ್ನು ಯಾವುದೋ ಕಾಲದಲ್ಲಿ ಯಾರೋ ಸಿಂಧೂ ನದಿಗೆ ಸಂಸ್ಕೃತಿ ಅಂತ ಹೇಳೋದ್ರ ಬದಲು ಹಿಂದೂ ಅಂತೇಳಿ ಹೇಳಿದರು ಅಂತೇಳಿ ಅದು ಮುಸ್ಲಿಮ್ಸು ವಾಸ್ತವವಾಗಿ ಹಿಂದೂ ಅನ್ನೋ ಪದವನ್ನು ಮೊದಲು ಬಳಸೋರು.
ಪ್ರಾಂತದಲ್ಲಿ ಬಳಸ್ತವೆ.
ನಮ್ಮ ಯಾವುದೇ ಸ್ಕ್ರಿಪ್ಚರ್ಸಲ್ಲಿ ಹಿಂದೂ ಅನ್ನೋ ಪದ ಇಲ್ಲ. ಹಿಂದೂ ಅನ್ನೋದು ಒಂದು ಧರ್ಮವೇ ಅಲ್ಲ ಅಂಥೇಳಿ ಸ್ವತಃ ರಾಧಾಕೃಷ್ಣನ್ನು, ಹಿರಣ್ಣಯ್ಯ ಇಂಥ ದೊಡ್ಡ ದೊಡ್ಡ ತತ್ವಶಾಸ್ತ್ರಜ್ಞರು ಹೇಳ್ತಾರೆ.
ಹ್ಞೂ
ಅದೊಂದು ಜೀವನ ವಿಧಾನವೇ ಹೊರತು ಅದೊಂದು ಧರ್ಮ ಅಲ್ಲ ಅಂತ. ಈಗ ಅದೊಂದು ಧರ್ಮ ಅಂತೇಳಿ ಮಾಡಿಬಿಟ್ಟು ಅದಕ್ಕೆ ಒಂದು ವಿರೋಧಿಯನ್ನು ಕಲ್ಪಿಸಿ ಒಂದು ರಾಜಕೀಯ ಉದ್ದೇಶಕ್ಕಾಗಿ ಹುಟ್ಟಿರುವಂಥ ಒಂದು ಪರಿಕಲ್ಪನೆ ಇದು. ರಾಜಕೀಯವಾಗಿ ಮತ್ತೆ ಅಧಿಕಾರವನ್ನು ಹಿಡಿದು ಇಡೀ ಒಟ್ಟು ಸಮುದಾಯವನ್ನು ಆಳಬೇಕು ಅನ್ನೋ ಆಸೆಗೆ ಇಂಥ ಒಂದು ಕಲ್ಪನೆಯನ್ನು ಹುಟ್ಟಾಕಿದ್ದಾರೆ. ಇಡೀ ದೇಶದಲ್ಲಿ ಮೂಢನಂಬಿಕೆ ಮತ್ತು ದೇವರ ಬಗ್ಗೆ ನಂಬಿಕೆ ಇವೆಲ್ಲ ತಾಂಡವಾಡ್ತಾ ಇರುವಾಗ ಅದನ್ನು ಕೃತ್ರಿಮವಾಗಿ ಬಳಸಿಕೊಂಡು ಇವತ್ತು ಅವರು ಈ ಒಂದು ಅದಕ್ಕಾಗಿ ಕುವೆಂಪು ಭಾಳ ಅದ್ಭುತವಾದ ಒಂದು ಇದನ್ನು ಹೇಳಿದರು. ಇವತ್ತೇನಾದರೂ ಪ್ರಪಂಚ ಉಳಿಬೇಕಾದ್ರೆ ಅದನ್ನು ಇತ್ತೀಚೆಗೆ ಹರಾರೆ ಎನ್ನುವಂಥ ಒಬ್ಬ ಇಸ್ರೇಲ್ನ ಫಿಲಾಸಫರ್ ಸಹ ಅದನ್ನು ಹೇಳ್ತಾ ಇದ್ದಾನೆ.
ಹ್ಞೂ
ಇಡೀ ಪ್ರಪಂಚಕ್ಕೆ ಒಂದು ಸಂಸ್ಕೃತಿ, ಒಂದು ಮಾನವ ಧರ್ಮ ಹುಟ್ಟಿದ ಹೊರತು ಈ ಪ್ರಪಂಚಕ್ಕೆ ಭವಿಷ್ಯ ಇಲ್ಲ ಅನ್ನೋ ಮಾತನ್ನು ಕುವೆಂಪು ಹೇಳಿದ ಮಾತನ್ನು ಇನ್ನೊಂದು ಥರದಲ್ಲಿ ಹರಾರೆ ಹೇಳ್ತಾ ಇದ್ದಾನೆ.
ಹ್ಞೂ ಸರ್.
ಇವತ್ತು ಧರ್ಮಗಳು ಮಾತ್ರ ಅಲ್ಲ, ದ ರಾಷ್ಟ್ರಪ್ರೇಮ ಅನ್ನೋದೇ ಒಂದು ದೊಡ್ಡ
ಹುಸಿ ಕಲ್ಪನೆ ಹ್ಞೂ
ಅಡ್ಡಿಯಾಗಿದೆ ಮನುಷ್ಯ ಮನುಷ್ಯರು ಒಂದಾಗೋದಕ್ಕೆ. ರಾಷ್ಟ್ರಪ್ರೇಮದ ಹೆಸರಿನಲ್ಲಿ ಜನಗಳನ್ನು ಒಬ್ರಿಗೊಬ್ರಿಗೆ ಕಚ್ಚಾಡಿಸ್ತಾ ಇದ್ದಾರೆ. ಇಸ್ರೇಲು ಮತ್ತು ಇವೆಲ್ಲವೂ ಆ ಮಧ್ಯಪ್ರಾಚ್ಯ ದೇಶಗಳಿದಾವಲ್ಲ, ಅವೆಲ್ಲವೂ ಒಂದು ಕಾಲದಲ್ಲಿ ಒಂದೇ ದೇಶ ಆಗಿದ್ದವು.
ರಷ್ಯಾ
ಆದರೆ ರಾಜಕಾರಣಿಗಳು ಈ ಭೇದ ಭಾವವನ್ನು ಹುಟ್ಟಾಕ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಪ್ರಪಂಚಕ್ಕೇನಾದರೂ ಭವಿಷ್ಯ ಇದೆ ಅಂತಂದರೆ ಆ ಭವಿಷ್ಯ ಇರೋದು ಎಲ್ಲ ಸಮುದಾಯಗಳು ಒಟ್ಟಾಗಿ ಪ್ರೀತಿ, ಸ್ನೇಹ, ವಿಶ್ವಾಸದ ಆಧಾರದ ಮೇಲೆ ಬದುಕೋದ್ರಲ್ಲಿ. ಎಲ್ಲ ದೇಶಗಳು ಒಂದು ಒಂದು ಸ್ನೇಹದ ಮಾರ್ಗವನ್ನು ಕಂಡುಕೊಳ್ಬೇಕು. ಹಂಗೆ ಕಂಡುಕೊಳ್ಳೋಕೆ ಸಾಧ್ಯವಾದರೆ ಮಾತ್ರ ಉಳಿವಿರೋದು. ಅದನ್ನು ನಾನು ಹೇಳಿದ ಈಗಾಗಲೇ ಹೇಳಿದಂತೆ ಹನ್ನೆರಡನೇ ಶತಮಾನದಲ್ಲಿ ಶರಣರು ವಿಶಾಲವಾದ ಅರ್ಥದಲ್ಲಿ ಪ್ರತಿಪಾದಿಸಿದ ತತ್ವವೇ ಅದು.
ಮಾನವೀಯತೆಯ ಕಲ್ಪನೆಯನ್ನು ಕುವೆಂಪು ಅವರು ಕೊಟ್ಟಿದ್ದಾರೆ. ಕುವೆಂಪು ಜನಾಂಗದವರು ಆ ಹಾದಿಯಲ್ಲಿ ನಡೀತಾ ಇಲ್ಲ. ಬಸವಣ್ಣನವರು ಆ ಪರಿಕಲ್ಪನೆಯನ್ನು ಕೊಟ್ಟಿದ್ದಾರೆ, ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಸಮುದಾಯಗಳು ಈ ಮೂಲ ತತ್ವಗಳಿಂದ ವಿಮುಖ ಆಗಲಿಕ್ಕೆ ಏನು ಕಾರಣ ಇರ್ಬೋದು ಸರ್?
ಅವ್ರು ಕೊಟ್ಟಿರೋದು ಸರಿಯೇ, ಆದರೆ ಅದನ್ನು ತಪ್ಪಾಗಿ ವ್ಯಾಖ್ಯಾನ ಮಾಡೋರು ಮತ್ತು ತಮ್ಮದೇ ಆದಂಥ ಒಂದು ಸೋಕಾಲ್ಡ್ ಸನಾತನ ಧರ್ಮ ಅನ್ನೋ ಒಂದು ಒಂದು ಕಲ್ಪಿತ ಧರ್ಮವನ್ನು ಪ್ರಚಾರ ಮಾಡೋರು ಜನಗಳನ್ನು ಈ ರೀತಿ ಒಡೆದಾಳ್ತಾ ಇದ್ದಾರೆ.
ಇದರ ನಿಯಂತ್ರಣದ ಮಾರ್ಗ ಏನು ಸರ್?
ಮಾರ್ಗ ಏನಿಲ್ಲ, ಇದು ಹೀಗೆ ಚರಿತ್ರೆಯಲ್ಲಿ ನನ್ನ ಒಂದು ಬಲವಾದ ನಂಬಿಕೆ ಏನು ಅಂತಂದರೆ, ಮನುಷ್ಯನಿಗೆ ಅಂತರಂಗದಲ್ಲಿ ಈ ಎಲ್ಲದನ್ನು ದಾಟಿ ಒಂದಾಗುವ ಕಡೆ ಇದೆಯೇ ಹೊರತು ಛಿದ್ರ ಛಿದ್ರವಾಗೋ ಕಡೆ ಇಲ್ಲ. ನೀವು ನೋಡಿ ಚರಿತ್ರೆಯನ್ನು, ಮೊದಲು ಟ್ರೈಬ್ಸ್, ಒಂದೊಂದು ಸಣ್ಣ ಸಣ್ಣ ಟ್ರೈಬ್ಗಳು, ಬುಡಕಟ್ಟುಗಳಿತ್ತು. ಆ ಬುಡಕಟ್ಟುಗಳೇ ದೊಡ್ಡದಾಗಿ ಜಾತಿಗಳು, ಧರ್ಮಗಳು ಆಗಿ ಬೆಳೆದವು. ಚಿಕ್ಕ ಚಿಕ್ಕ ಸಂಸ್ಥಾನಗಳದು. ಆಮೇಲೆ ಈಗ ರಾಷ್ಟ್ರಕಲ್ಪನೆ ಬಂತು. ಈ ದಾರಿ ಇದೆಯಲ್ಲ, ರಾಷ್ಟ್ರಕಲ್ಪನೆಯೂ ತಾತ್ಕಾಲಿಕವಾದದ್ದು. ಇಡೀ ಜಗತ್ತೇ ಮಾನವ ಜನಾಂಗವೇ ಒಗ್ಗೂಡುವ ದಾರಿಯಲ್ಲಿ ಈ ರಾಷ್ಟ್ರಕಲ್ಪನೆ ಒಂದು ನಿಲ್ದಾಣ. ಇಡೀ ಮಾನವ ಜನಾಂಗ ಒಗ್ಗೂಡಬೇಕು, ಒಗ್ಗೂಡುತ್ತೆ. ಆದರೆ ಅಷ್ಟರ ಮಧ್ಯದಲ್ಲೇ ಕೆಲವು ವಿಘ್ನ ಸಂತೋಷಗಳು ಇಡೀ ಜಗತ್ತನ್ನೇ ನಾಶ ಮಾಡಿದರೂ ಏನು ಆಶ್ಚರ್ಯ ಇಲ್ಲ. ಯಾಕೆಂದರೆ ಎಂತೆಂಥ ಮಾರಕಾಸ್ತ್ರಗಳನ್ನು ಕ ಕಂಡುಹಿಡಿದಿದ್ದಾರೆ ಜಗತ್ತಿನಲ್ಲಿ ಅಂತಂದರೆ ಈ ಪ್ರಪಂಚಕ್ಕೆ ಭವಿಷ್ಯ ಇದೆಯೇ ಅನ್ನೋ ಅನುಮಾನ ಕಾಡುತ್ತೆ. ಯಾಕೆ ನೋಡಿ, ಒಂದು ಕಡೆ ವೇದ ಉಪನಿಷತ್ತುಗಳಿಂದ ವಚನಕಾರರು, ದಾಸರು, ತತ್ವಪದಕಾರರು ಈ ಥರದ ಒಂದು ಮಾರ್ಗ ಇದೆ. ಹಾಗೆ ಸಣ್ಣ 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 ಆಯುಧಗಳು, ಈಟಿ, ಬಲ್ಲಿ ಇಂಥವನ್ನು ಕಂಡುಹಿಡಿದು ಆಮೇಲೆ ಮದ್ದು, ಗುಂಡು, ಬಂದೂಕ, ಈಗ ಬಾಂಬು,
ಅಣುಬಾಂಬು,
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥ ಒಂದು ಹೊಸ ಒಂದು ತಂತ್ರಜ್ಞಾನವನ್ನು ಮನುಷ್ಯ ಕಂಡುಹಿಡಿದಿದ್ದಾನೆ. ಈ ತಂತ್ರಜ್ಞಾನ ನಮ್ಮನ್ನು ಎಲ್ಲಿಗೆ ಮುಟ್ಟಿಸುತ್ತೆ ಅಂತ ಗೊತ್ತಿಲ್ಲ. ಯಾಕೆ ಅಂತಂದರೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅದರ ಎಕ್ಸ್ಟ್ರೀಮ್ ಲೆವೆಲ್ನಲ್ಲಿ ಅದನ್ನು ಅದೇ ಇಂಪ್ರೂವ್ ಮಾಡಿಕೊಳ್ಳೋ ಸಾಧ್ಯತೆ ಇದೆ, ಮನುಷ್ಯನನ್ನು ಅದು ಕಂಟ್ರೋಲ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ನಿಯಂತ್ರಣ, ಹ್ಞೂ
ಅಂತಹ ಒಂದು ಅಪಾಯಕಾರಿ ದಾರಿಯಲ್ಲೂ ಮನುಷ್ಯ ಹೋಗ್ತಾ ಇದ್ದಾನೆ. ಇದರಲ್ಲಿ ಯಾವುದು ಯಾವುದನ್ನು ಹಿಂದಿಕ್ಕುತ್ತೆ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯ ನಿಂತಿದೆ. ಬಹುಶಃ ಈ ವಿಜ್ಞಾನವನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ವಿಜ್ಞಾನವೂ ಸಹ ಮನುಷ್ಯನ ಒಳಿತಿಗಾಗಿ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾದರೆ ಬಹುಶಃ ಮಾನವ ಜನಾಂಗಕ್ಕೆ ಭವಿಷ್ಯ ಇದೆ. ಒಂದು ಇಡೀ ಜಗತ್ತೇ ಒಂದು ಸಾಂಸ್ಕೃತಿಕ ಘಟಕವಾಗಿ ಬೆಳಿಬೇಕು. ಮತ್ತು ನಾನಲ್ಲಿ ಇಂಥದಕ್ಕೆ ಒಂದು ದಾರಿಯನ್ನು ತೋರಿಸಿದವರು ಬಸವಣ್ಣನಂಥವರು, ಬುದ್ಧನಂಥವರು, ಗಾಂಧೀಜಿಯವರಂಥವರು. ಆ ದಾರಿಯ ಬಗ್ಗೆ ನಂಬಿಕೆಯನ್ನು ಮನುಷ್ಯ ಕಳ್ಕೊಳ್ಳದೆ ಇದ್ದರೆ ಖಂಡಿತ ಮನುಷ್ಯನಿಗೆ ಭವಿಷ್ಯ ಇದೆ.
ಅಂದರೆ ಅದನ್ನು ನಂಬುವವರು, ಪ್ರತಿಪಾದನೆ ಮಾಡೋರ ಸಂಖ್ಯೆಗಿಂತಲೂ ಈ ವಿಚ್ಛಿದ್ರಕಾರಿ ಶಕ್ತಿಗಳಿಗೆ ಮನಸೋಲುವ ವಾತಾವರಣ ಉಂಟಾಗಿದೆ ಅಲ್ಲ ಸರ್. ಅದನ್ನು ಪದೇ ಪದೇ ಒಂದು ಸುಳ್ಳನ್ನು ನೂರು ಸಲ ಹೇಳಿ ನಂಬಿಸೋ ಕೆಲಸದಲ್ಲಿ ಹೊಸ ತಲೆಮಾರು ಹೇಗೆ ಪಾರಾಗಬೇಕು ಸರ್?
ಅದೇ ಅದಕ್ಕೆ ಪ್ರತಿಯಾಗಿ ಒಂದು ಚಳುವಳಿ ಹುಟ್ಟಬೇಕು. ಅವ್ರಿಗೆ ಈ ಥರ ವಿಚ್ಛಿದ್ರಕಾರಿ ಚಟುವಟಿಕೆಗಳ ಮೂಲಕ ಅವರ ಒಂದು ನಿಯಂತ್ರಣವನ್ನು ಸಾಧಿಸಬೇಕು ಅನ್ನೋದು ಅವರ ಉದ್ದೇಶ ಇದೆ. ಅವರನ್ನು ನೀವು ಎಲ್ಲಿವರೆಗೆ ಇಡೀ ಜಗ ದೇಶದ ಜನ ಅಜ್ಞಾನದಲ್ಲಿ ಜಾತಿ, ಧರ್ಮ ಈ ಥರದ ಮೂಢನಂಬಿಕೆಗಳಲ್ಲಿ ತೊಳಲಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡೋದಕ್ಕೆ ಅವ್ರಿಗೆ ಸಾಧ್ಯ ಇದೆ. ಈ ಧರ್ಮವನ್ನು ಎಕ್ಸ್ಪ್ಲಾಯ್ಟ್ ಮಾಡೋದಕ್ಕೆ ಕಾರ್ಪೊರೇಟ್ ವರ್ಲ್ಡ್ ಒಂದಿದೆ.
ಹಾಂ,
ಈ ಕಾರ್ಪೊರೇಟ್ ವರ್ಲ್ಡು ಮತ್ತು ಕೋಮುವಾದಿಗಳು ಇಬ್ಬರೂ ಒಟ್ಟಾಗಿ ಇವತ್ತು ಪ್ರಜಾಪ್ರಭುತ್ವವನ್ನೇ ಗುತ್ತಿಗೆ ಹಿಡಿದಿದ್ದಾರೆ, ಮಾಡ್ತಾ ಇದ್ದಾರೆ.
ನಿಯಂತ್ರಣ ಮಾಡ್ತಾ ಇದ್ದಾರೆ ಸರ್.
ಅದರಿಂದ ಅದಕ್ಕೆ ಪ್ರತಿಯಾಗಿ ಒಂದು ಚಳುವಳಿ ಹುಟ್ಕೋಬೇಕಷ್ಟೇ
ಈ ಕ್ಯಾಪಿಟಲಿಸ್ಟನ್ನು ಅಲುಗಾಡಿಸುವಷ್ಟು ದೊಡ್ಡ ಚಳವಳಿ ಬರಲಿಕ್ಕೆ ಶಕ್ತಿ ಬೇಕಾಗತ್ತಲ್ಲ ಸರ್?
ಬೇಕು. ಇಲ್ಲಿ ಕಟ್ಟು ಕಟ್ಟಬೇಕಾಗತ್ತೆ ನೋಡಿ. ಈಗ ಹನ್ನೆರಡನೇ ಶತಮಾನದಲ್ಲಿ ಒಂದು ಚಳುವಳಿಯನ್ನು ಹುಟ್ಟಾಕಿದರು.
ಹ್ಞೂ
ಆ ಚಳುವಳಿ ಈಗಿರುವಂತಹ ಸಂಪರ್ಕ ವ್ಯವಸ್ಥೆ ಆ ಕಾಲದಲ್ಲಿ ಇರಲಿಲ್ಲ, ಯಾವುದೂ ಇರಲಿಲ್ಲ.
ಹೌದು,
ಅಂಥ ಕಾಲದಲ್ಲಿ ಅಂಥ ಒಂದು ಚಳುವಳಿಯನ್ನು ಹುಟ್ಟಾಕಕ್ಕೆ ಸಾಧ್ಯವಾದರೆ, ಇಂತಹ ಸಂಪರ್ಕ ವ್ಯವಸ್ಥೆ ಇರುವಂತಹ ಕಾಲದಲ್ಲಿ ಅವ್ರಿಗೆ ಪ್ರತಿಯಾಗಿ ನಾವು ಒಂದು ಚಳುವಳಿಯನ್ನು ಹುಟ್ಟಾಕಕ್ಕೆ ಸಾಧ್ಯ ಇದೆ. ಆದರೆ ಏನು ಅಂತಂದರೆ ತಕ್ಷಣಕ್ಕೆ ಸ್ವಲ್ಪ ಹಿನ್ನಡೆಯಾಗಿದೆ. ತಕ್ಷಣಕ್ಕೆ ಹಿನ್ನಡೆಯಾಗಿದೆ ಅಂದರೆ ಇದು ಕಾಯಮ್ಮಾಗಿ ಹಿನ್ನಡೆ ಆಯಿತು, ನಮ್ಮ ಕತೆ ಮುಗ್ದೋಯ್ತು ಅಂತೇನು ಯಾರೂ ತಿಳ್ಕೊಬೇಕಾಗಿಲ್ಲ.
ಹ್ಞೂ
ಒಂದು ಜಗತ್ತಿನ ಇತಿಹಾಸದಲ್ಲಿ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಅಂತ ಅನ್ನೋದು ಒಂದು ಚುಕ್ಕಿನೂ ಅಲ್ಲ.
ಹ್ಞೂ.
ಒಂದು ಈಗ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮ ದೇಶದಲ್ಲಿ ಕೋಮುವಾದಿಗಳು ಸ್ವಲ್ಪ ಪ್ರಬಲವಾಗ್ತಾ ಇದ್ದಾರೆ. ಆದರೆ ಅವ್ರನ್ನೂ ಹಿಮ್ಮೆಟ್ಟಿಸೋಕ್ಕೆ ಸಾಧ್ಯ ಇದೆ, ಬಹುಶಃ ಅದು ಆಗುತ್ತೆ.